ಸ್ನೇಹಿತರೆ ನಮಸ್ಕಾರ, ನಿಮ್ಗೆಲ್ರಿಗೂ ನಮ್ಮ ನನ್ನ ಚಾನಲ್ಗೆ ಸ್ವಾಗತ. ಇದೀಗ ನಮ್ಮ ಸಚಿವ ಸಂಪುಟ ನೇಮಕಾತಿಗಳಲ್ಲಿ ವಯೋಮಿತಿ ಸಡಿಲಿಕೆಯನ್ನ ಮಾಡಿದ್ದು, ಸೊ ಇದಕ್ಕೆ ಸಂಬಂಧಿಸಿದಂತೆ ಯಾವ ಯಾವ ವರ್ಗಕ್ಕೆ ಎಷ್ಟೆಷ್ಟು ವರ್ಷಗಳು ವಯೋಮಿತಿ ಸಡಿಲಿಕೆಯನ್ನು ನೀಡಿದೆ ಅನ್ನೋದ್ರ ಬಗ್ಗೆ ನಿಮ್ಗೆ ಈಗಾಗಲೇ ಮಾಹಿತಿ ಸಿಕ್ಕಿರುತ್ತೆ. ಹಾಗಾದ್ರೆ ಈಗ ಮುಂದೆ ಬರುವಂತ PSTR, GPSTR, HSTR ಶಿಕ್ಷಕರ ನೇಮಕಾತಿಗೆ ಇದು ಅನ್ವಯ ಆಗುತ್ತಾ? ಹಾಗಾದ್ರೆ ಇಲ್ಲಿ ಕಾಂಪಿಟೇಷನ್ ಜಾಸ್ತಿ ಆಗುತ್ತೆ ಅನ್ನುವಂತ ಬಹಳಷ್ಟು ಪ್ರಶ್ನೆಗಳನ್ನು ಬರ್ತಾ ಇದ್ದು, ಸೊ ಅದಕ್ಕೆ ಸಂಬಂಧಿಸಿದ ಈ ವಿಡಿಯೋದಲ್ಲಿ ನಾನು ನಿಮಗೆ ಮಾಹಿತಿಯನ್ನು ತಿಳಿಸ್ಕೊಡ್ತಾ ಹೋಗ್ತೇನೆ. ನೋಡಿ, ಇದೀಗ ಈ ಮೊದಲಿಗೆ ಈ ನೇಮಕಾತಿಗಳಲ್ಲಿ ವಯೋಮಿತಿ ಸಡಿಲಿಕೆ ಎಷ್ಟು ವರ್ಷ ಆಗಿದೆ, ಯಾವ ಯಾವ ಜಾತಿಗೆ ಎಷ್ಟೆಷ್ಟು ವರ್ಷ ಆಗಿದೆ ಅನ್ನೋದಾದ್ರೆ, ಮುಂಚೆ ಇದ್ದ ವಯೋಮಿತಿಗಳಿಗೂ ಮತ್ತೆ ಈಗಿರುವಂತಹ ವಯೋಮಿತಿಗಳನ್ನ ನಾವು ಹೋಲಿಕೆ ಮಾಡೋದಾದ್ರೆ, ಸೊ ಮೊದಲಿಗೆ ನಮಗೆ ಹಿಂದೆ ಸಾಮಾನ್ಯ ವರ್ಗಕ್ಕೆ 40 ವರ್ಷ ಇತ್ತು. ಸೊ ಪ್ರಸ್ತುತ ಅದೇನಾಗಿದೆ, 45 ವರ್ಷಗಳಾಗಿದೆ. ಸೊ ನೀವು ನೋಡ್ತಾ ಹೋಗ್ಬೋದು. ಸೊ ಇದು 40 ವರ್ಷ ಇದ್ದಿದ್ದು ಈ ಹಿಂದಿನದ್ದು. ಸೊ ಈಗ ಎಷ್ಟಾಗಿದೆ, ಈಗ 45 ವರ್ಷ ಆಗಿದೆ. ತದನಂತರ ಇತರೆ ಹಿಂದುಳಿದ ವರ್ಗಗಳು OBC other backward classes ಏನಿತ್ತು, ಸೊ ಅದು 43 ವರ್ಷ ಇತ್ತು. ಸೊ ಈಗ ಪ್ರಸ್ತುತ ಅದು 48 ವರ್ಷ ಆಗಿದೆ. ಮತ್ತೆ ಇನ್ನ SC ST category 1 ಅಲ್ಲಿ ಇರುವಂತವರು ಸಹ ಅಷ್ಟೇ, ಅವರಿಗೆ 45 ವರ್ಷ ಇತ್ತು ಈ ಹಿಂದೆ, ಈಗ +5 years means up to 50 ವರ್ಷದವರೆಗೂ ಈ ನೇಮಕಾತಿಗಳಿಗೆ ಅವರು ಅರ್ಜಿಯನ್ನು ಸಲ್ಲಿಸ್ತಾ ಹೋಗ್ಬೋದು. ಈಗ ಈ ನೇಮಕಾತಿಗಳ ಅರ್ಜಿ ಸಲ್ಲಿಸೋದ್ರಿಂದ ಸೊ ಇದು ನಮಗೆ ಎಲ್ಲಿವರೆಗೂ ಅನ್ವಯ ಆಗುತ್ತೆ, ಇದು ಡಿಸೆಂಬರ್ 2027ರವರೆಗಿನ ಎಲ್ಲಾ ಅಧಿಸೂಚನೆಗಳಿಗೆ ಅನ್ವಯವಾಗುತ್ತೆ ಅಂತ ಅವರೇ ಕೊಟ್ಟಿದ್ದಾರೆ. ಅಂತಂದ್ರೆ ಈಗ ಇನ್ನ ನಾವು ಜನವರಿ 2026ರಲ್ಲಿದ್ದೇವೆ, ಅಂದ್ರೆ 2 ವರ್ಷಗಳ ಕಾಲ ಇದು ಅನ್ವಯ ಆಗ್ತಾ ಹೋಗುತ್ತೆ, ಮುಂದಿನ 2 ವರ್ಷಗಳ ಕಾಲ. ಸೊ ಯಾಕೆ ಮುಂದಿನ 2 ವರ್ಷಗಳ ಕಾಲಕ್ಕೆ ಇದನ್ನ ನಮ್ಗೆ ಅವಕಾಶ ಕೊಟ್ಟಿದ್ದಾರೆ ಅಂತಂದ್ರೆ, ಸೊ ಕರೋನಾ ಸಮಯದಲ್ಲಿ ಬಹಳಷ್ಟು ನೇಮಕಾತಿಗಳಾಗಿಲ್ಲ. ಆ ಒಂದು ಕಾರಣ ದೃಷ್ಟಿಕೋನವನ್ನು ಇಟ್ಕೊಂಡು ಈ ಒಂದು ಏನು ನೇಮಕಾತಿ ಸಡಿಲಿಕೆಯನ್ನ ಕೊಟ್ಟಿರುತ್ತದೆ. ಸೊ ಹಿಂದೆ 3 ವರ್ಷಗಳ ನೇಮಕಾತಿ ಸಡಿಲಿಕೆಯನ್ನ ಮಾಡ್ತೀವಿ ಅಂತ ಹೇಳಿದ್ರು. ಸೊ ಇದೀಗ ಸತತ ಹೋರಾಟದ ನಂತರ ಇದೇನಾಗಿದೆ, 5 ವರ್ಷ ಆಗಿದೆ. ಸೊ ಈಗ ಈ 5 ವರ್ಷಗಳ ವಯೋಮಿತಿ ಸಡಿಲಿಕೆ ಆಗಿರೋದ್ರಿಂದ ಇದು GPSTRಗೂ ಅಥವಾ HSTR ಶಿಕ್ಷಕರ ನೇಮಕಾತಿಗೆ ಅನ್ವಯ ಆಗುತ್ತೆ ಅಂದ್ರೆ ಹೌದು, ಅನ್ವಯ ಆಗುತ್ತೆ. ಸೊ ಏನು ಮುಂದೆ ನಮ್ಮ ಶಿಕ್ಷಕರ ನೇಮಕಾತಿಗಳು ಆಗ್ತಾ ಇದಾವೋ ಅದಕ್ಕೂ ಸಹ ಇದು ಅನ್ವಯ ಆಗ್ತಾ ಹೋಗುತ್ತೆ. ಈ ಅನ್ವಯ ಆಗೋದ್ರಿಂದ ಸಾಮಾನ್ಯವಾಗಿ ಏನ್ ಜಾಸ್ತಿ ಆಗುತ್ತೆ ಅಂದ್ರೆ, ಸೊ ಅಪ್ಲಿಕೇಶನ್ಗಳ ಸಂಖ್ಯೆ ಜಾಸ್ತಿ ಆಗ್ಬೋದು ಅಷ್ಟೇ ಹೊರತು ಕಾಂಪಿಟೇಷನ್ ಜಾಸ್ತಿ ಆಗೋದಿಲ್ಲ. ಕಾರಣ ಏನು ಅಂತಂದ್ರೆ, ಈಗ ಎಷ್ಟು ನಮ್ಮಲ್ಲಿ ಕಾಂಪಿಟೇಷನ್ ಇದೆಯೋ ಅಷ್ಟೇ ಕಾಂಪಿಟೇಷನ್ ಇರುತ್ತೆ ಹೊರತು ಜಾಸ್ತಿ ವೇರಿಯೇಷನ್ಸ್ ಏನೂ ಆಗೋದಿಲ್ಲ. ಸೊ ಇದು ಕೇವಲ 5 ವರ್ಷ ವಯೋಮಿತಿ ಸಡಿಲಿಕೆ ಕೊಡ್ತಾ ಇರೋದ್ರಿಂದ, so more than 40 years ಅವ್ರು ಯಾರಿರ್ತಾರೋ ಸೊ ಅವರಿಗೆ ಒಂದು ಶುಭ ಸುದ್ದಿ ಅಂತಾನೆ ಹೇಳ್ಬೋದು. ಸೊ ಅವ್ರು ಏನ್ ಮಾಡ್ತಾ ಹೋಗ್ಬೋದು, ಈಗ ಅಪ್ಲೈನ ಮಾಡೋದಕ್ಕೆ ಇನ್ನ ಒಂದು 2-3 ವರ್ಷ ಅಪ್ಲೈ ಮಾಡೋದಕ್ಕೆ ಅವ್ರಿಗೊಂದು ಚಾನ್ಸಸ್ ಇರುತ್ತೆ. ಎಸ್, ಈಗ ಕಾಂಪಿಟೇಷನ್ ಎಷ್ಟಿರುತ್ತೆ ಹೇಗಿರುತ್ತೆ ಅನ್ನೋದು ನಮಗೆ ಸಂಪೂರ್ಣವಾಗಿ ಒಟ್ಟು ಎಷ್ಟು ಜನ ಈ ಒಂದು TET ಅನ್ನ ಕ್ಲಿಯರ್ ಮಾಡಿದ್ದಾರೆ ಎನ್ನುವಂತ ಬೇಸಿಕ್ಸ್ ನಮ್ಗೆ ಸಿಗ್ತಾ ಹೋಗ್ಬೇಕಾಗುತ್ತೆ. ಎಸ್, ನನ್ನ ಮುಂದಿನ ವಿಡಿಯೋದಲ್ಲಿ ಸೊ ನಿಮಗೆ ಎಷ್ಟು ಜನ ಈಗಾಗಲೇ ಈ ಒಂದು TET ಪರೀಕ್ಷೆಯನ್ನ ಪಾಸ್ ಮಾಡಿದ್ದಾರೆ, ಎಷ್ಟು ಜನ ಈಗಾಗಲೇ ಅದರಲ್ಲಿ ಹುದ್ದೆಯಲ್ಲಿ ಇರಬಹುದು, ಎಷ್ಟು ನೇಮಕಾತಿ, ಎಷ್ಟು ನಮಗೆ ಕಾಂಪಿಟೇಷನ್ ಇರ್ತಾ ಹೋಗುತ್ತೆ ಎಂಬುದರ ಬಗ್ಗೆ ಮಾಹಿತಿಯನ್ನು ನಾನು ಮುಂದಿನ ಒಂದು ವಿಡಿಯೋ ತಿಳಿಸ್ಕೊಡ್ತಾ ಹೋಗ್ತೇನೆ. ಬಟ್ ಆದ್ರೆ ನೀವೇನ್ ಮಾಡಬೇಕು, ನಿಮ್ಮ ಒಂದು ಪ್ರಿಪರೇಷನ್ ಬಿಡಬೇಡಿ. ಸೊ ನೇಮಕಾತಿಗಳಲ್ಲಿ ವಯೋಮಿತಿ ಸಡಿಲಿಕೆ ಮಾಡಿರೋದು ಕೆಲವರಿಗೆ ಒಳ್ಳೆಯ ವಿಚಾರವೇ, ಆದ್ರೆ ನೀವು ಉಳಿದವರಿಗೆ ಯಾವುದೇ ರೀತಿಯಾಗಿ ಇದರಿಂದ ತೊಂದರೆ ಆಗೋದಿಲ್ಲ.
ಸೊ ಅದರಿಂದ ಮತ್ತೆ ಬಹಳ ಜನ ಕೇಳ್ತಾರೆ, ಸರ್ ಇದು ಕೆಸೆಟ್ಗೂ ಅಪ್ಲೈ ಆಗುತ್ತಾ ಅಂತ ಹೇಳ್ತಾ ಇದ್ರು. ನೋಡಿ, ಸರ್ಕಾರಿ ನೇಮಕಾತಿಗಳಿಗೆ ಮಾತ್ರ ಇಲ್ಲಿ ಹೇಳಿರುವಂತದ್ದು. ಅಲ್ಲೇ ಇದೆ ನೋಡಿ, ಕರ್ನಾಟಕ ಇದು ಶಿಕ್ಷಕರ ನೇಮಕಾತಿಗಳು ಇಲ್ಲಿ ಹಾಕಿದ್ದೀವಿ, ಬಟ್ ಸರ್ಕಾರಿ ನೇಮಕಾತಿಗಳಿಗೆ ಮಾತ್ರ 5 ವರ್ಷ ವಯೋಮಿತಿ ಸಡಿಲಿಕೆ. ಸೊ ಆದ್ರಿಂದ ನಿಮಗೆ ಯಾವ್ದಾದ್ರು ಈ ಒಂದು ಶಿಕ್ಷಕರ ನೇಮಕಾತಿಗೆ ಸಂಬಂಧಿಸುತ್ತೆ, ಇದೀಗಾಗಲೇ ನಮ್ಮ ಒಂದು ಚಾನಲ್ ತರಗತಿಗಳನ್ನು ಪ್ರಾರಂಭ ಮಾಡಿದ್ದು, ಈಗಾಗಲೇ ಗಣಿತ ತರಗತಿಗಳನ್ನು ಸಹ ಆಲ್ರೆಡಿ ಪ್ರಾರಂಭ ಮಾಡಿದ್ದೇವೆ. ಸೊ ಫಿಫ್ತ್ ಸಿಕ್ಸ್ತ್ ಮುಗಿದಿದ್ದು ಸೆವೆಂತ್ ಮಾಡ್ತಾ ಇದ್ದೇವೆ. ಸೊ ನಿಮಗೆ GPSTR, PSTR ಮತ್ತು HSTR ಗೆ ಈ ತರಗತಿಗಳು ತುಂಬಾ ಉಪಯುಕ್ತ ಆಗ್ತಾ ಹೋಗ್ತವೆ. ಅದಲ್ಲದೆ ಈಗಾಗಲೇ ನಾವು ಕಂಪ್ಯೂಟರ್ ತರಗತಿಗಳನ್ನ ಮುಗಿಸಿದ್ದು, ಅದರ ತರಗತಿಗಳು ಸಹ ನಾವು ಈಗಾಗಲೇ ಅದನ್ನ ಕಂಪ್ಲೀಟ್ಲಿ ಮುಗಿಸಿದ್ದೇವೆ. ಇನ್ನೇನು ಒಂದರಿಂದ ಅಥವಾ ಎರಡು ತರಗತಿಗಳು ಇರ್ಬೋದು. ಅವೆಲ್ಲದರ ಮಾಹಿತಿ ನೀವು ನಮ್ಮ ಚಾನಲ್ ಅಲ್ಲಿ ಪಡ್ಕೊಳ್ತಾ ಹೋಗ್ಬೋದು, ಸಂಪೂರ್ಣವಾಗಿ ಉಚಿತವಾಗಿರ್ತವೆ. ಸೊ ಈ ನೇಮಕಾತಿಗಳಲ್ಲಿರುವಂತಹ ವಯೋಮಿತಿ ಸಡಿಲಿಕೆಯಿಂದ ಯಾವುದೇ ರೀತಿಯಾಗಿ ತೊಂದರೆ ಆಗೋದಿಲ್ಲ. ಸೊ ಯಾವುದೇ ರೀತಿಯ ಕಾಂಪಿಟೇಷನ್ ಸಹ ಜಾಸ್ತಿ ಆಗೋದಿಲ್ಲ. ಸೊ ಏನೀಗಿದೆಯೋ ಅದೇ ಕಾಂಪಿಟೇಷನ್ ಇರುತ್ತೆ ಅಷ್ಟೇ. ಓಕೆನಾ? ಸೊ ಇದಿಷ್ಟು ಇವತ್ತಿನ ಮಾಹಿತಿ ಆಗಿತ್ತು ಸ್ನೇಹಿತರೆ. ಇನ್ನು ಮುಂದಿನ ಒಂದು ವಿಡಿಯೋದಲ್ಲಿ ಮತ್ತಷ್ಟು ಮಾಹಿತಿಗಳೊಂದಿಗೆ ಭೇಟಿ ಆಗ್ತಾ ಹೋಗ್ತೇನೆ. ಸೊ ನಿಮ್ಗೆಲ್ರಿಗೂ ಧನ್ಯವಾದಗಳು ಸ್ನೇಹಿತರೆ.